ದಲಿತ ಸಂಘರ್ಷ ಸೇನೆ ಕರ್ನಾಟಕ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಎ ಗೋಪಾಲ್ ಅವರ ನೇತೃತ್ವದಲ್ಲಿ ಬೆಂಗಳೂರಿನ ಕೆಆರ್ ಸರ್ಕಲ್ನಲ್ಲಿರುವ ಸಿ ಕಾಲೇಜ್ ಅಲುಮಿನಿ ಸಭಾಭವನದಲ್ಲಿ ಇಂದು ಪದಾಧಿಕಾರಿಗಳ ಆಯ್ಕೆ ಮತ್ತು ನೂತನವಾಗಿ ಕರ್ನಾಟಕ ಜಾತ್ರೆ ವ್ಯಾಪಾರಿಗಳ ಒಕ್ಕೂಟ ರಚನೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು ಬುದ್ಧ ಬಸವಣ್ಣ ಮತ್ತು ಅಂಬೇಡ್ಕರ್ ಅವರ ಭಾವಚಿತ್ರಗಳಿಗೆ ಪುಷ್ಪನಮನ ಸಲ್ಲಿಸುವ ಮುಖೇನ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು ಆಗಮಿಸಿದ್ದ ಅತಿಥಿಗಳನ್ನು ಸನ್ಮಾನಿಸಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಲಾಯಿತು ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ದಲಿತ ಸಂಘರ್ಷ ಸೇನೆ ಕರ್ನಾಟಕ ಸಂಸ್ಥಾಪಕ ರಾಜ್ಯಾಧ್ಯಕ್ಷರಾದ ಎ ಗೋಪಾಲ್ ಅವರು ಜಾತ್ರೆ ವ್ಯಾಪಾರಗಳಿಗೆ ಸರ್ಕಾರದ ಕಡೆಯಿಂದ ನಿವೇಶನಗಳನ್ನು ನೀಡಬೇಕು ಹಾಗೆ ಜಾತ್ರೆಗಳಲ್ಲಿ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕು ಅಂತ ಹೇಳಿದ್ದಾರೆ ಅಲ್ಯುಮಿನಿಯಂ ಸಭಾಭವನದಲ್ಲಿ ಕಾರ್ಯಕರ್ತರ ಸಭೆಯನ್ನು ಆಯೋಜಿಸಿದ್ವಿ ಈ ಸಭೆಗೆ ಕರ್ನಾಟಕ ರಾಜ್ಯ ಜಾತ್ರೆ ಜಾತ್ರೆಯ ವ್ಯಾಪಾರಿಗಳ ಒಕ್ಕೂಟದ ಬೇರೆ ಬೇರೆ ಜಿಲ್ಲೆಗಳಿಂದ ಇವತ್ತು ನಮ್ಮ ದಲಿತ ಸಂಘರ್ಷ ಸೇನೆಗೆ ಇವತ್ತು ಕಾರ್ಯಕರ್ತರು ಇವತ್ತು ನಮ್ಮ ಸೇರ್ಪಡೆಯಾಗಿ ಇವತ್ತು ನಮ್ಮ ಸಂಘಟನೆಗೆ ಅವರೆಲ್ಲರೂ ಇವತ್ತು ಸೇರ್ಪಡೆಯಾಗಿದ್ದಾರೆ ನಾವು ದಲಿತ ಸಂಘರ್ಷ ಸೇನೆ ಇವತ್ತು ಅವರ ಅನೇಕ ಸಮಸ್ಯೆಗಳನ್ನ ಈ ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಈ ಜಿಲ್ಲೆಗಳಲ್ಲಿ ಅನುಭವಿಸ್ತಿದ್ದಾರೆ ಏನಂತಂದರೆ ಇವತ್ತು ಜಾತ್ರೆಯಲ್ಲಿ ವ್ಯಾಪಾರ ಮಾಡಂಥ ಅನೇಕ ಬಡ ಕುಟುಂಬಗಳು ಅನೇಕ ಎಲ್ಲ ಜಾತಿಯ ಬಡವರು ಕೂಡ ಇವತ್ತು ಅಲ್ಲಿ ಜಾತ್ರೆಯಲ್ಲಿ ವ್ಯಾಪಾರ ಮಾಡ್ತಾರೆ ಅವರಿಗೆ ಮೂಲಭೂತವಾಗಿ ಯಾವುದೇ ತರ ಸೌಕರ್ಯಗಳಿಲ್ಲ ಮತ್ತು ಅವ್ರ ಮೇಲೆ ಪ್ರತಿ ಅಲ್ಲಿ ಜಾತ್ರೆಯಲ್ಲಿ ವ್ಯಾಪಾರ ಮಾಡೋ ಮೇಲೆ ಕೆಲವು ಕಿಡಿಗೇಡಿಗಳು ಕೆಲವು ಅಧಿಕಾರಿಗಳು ಕೆಲವರು ದೌರ್ಜನ್ಯಗಳನ್ನು ಮಾಡುವಂಥದ್ದು ಅವ್ರನ್ನ ಅಂಗಡಿಗಳನ್ನ ತೆರವು ಮಾಡುವಂಥದ್ದು ಮತ್ತೆ ಚಂದಾವಸಲ್ಲಿ ಮಾಡುವಂಥ ಕೆಲಸಗಳು ನಡೀತಾ ಇದೆ ಇನ್ನು ಮುಂದಕ್ಕೆ ಈ ರಾಜ್ಯದಲ್ಲಿ ಎಲ್ಲೇ ಜಾತ್ರೆಗಳಾಗ್ಲಿ ಎಲ್ಲ ಜಾತ್ರೆಯಲ್ಲಿ ವ್ಯಾಪಾರ ಮಾಡುವಂತ ಕಾರ್ಯಕರ್ತರರಿಗೆ ಏನಾದ್ರೂ ದೌರ್ಜನ್ಯಗಳಾಗಲಿ ಅವ್ರ ತೊಂದರೆ ಆಗಿದ್ದ ಕೂಡಲೇ ನಾವು ದಲಿತ ಸಂಘರ್ಷ ಸೇನೆ ಹೋರಾಟ ಮಾಡೋದ್ರ ಮುಖಾಂತರ ಅವ್ರಿಗೆ ನ್ಯಾಯವನ್ನು ಕೊಡಿಸ್ತೀವಿ ಅಂತ ಹೇಳಿ ಈ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ವಿ ಹಾಗೆ ಈ ರಾಜ್ಯದ ಮುಖ್ಯಮಂತ್ರಿ ಅವರಿಗೆ ಸಂಬಂಧಪಟ್ಟ ಮುಜಾ ಇಲಾಖೆ ಸಚಿವರಿಗೆ ಒಂದು ಮನವಿಯನ್ನು ನಾನು ಮಾತಿನ ಮುಖಿಸ್ತೇನೆ ಇವತ್ತು ಯಾವುದೇ ಒಂದು ಜಾತ್ರೆಯಲ್ಲಿ ವ್ಯಾಪಾರ ಮಾಡುವಂತ ವ್ಯಾಪಾರಸ್ಥರಿಗೆ ಮೂಲಭೂತ ಸೌಕರ್ಯ ಮಾಡೋದ್ರ ಜೊತೆಗೆ ಅವ್ರಿಗೆ ಗುರ್ತಿನ ಚಿರಿವು ಕೊಡೋದ್ರ ಮುಖಾಂತರ ಹಾಗೆ ಅವ್ರಿಗೆ ಏನು ಇವತ್ತು ನಿವೇಶನಗಳಿಲ್ಲ ಇನ್ನು ಅವರು ಮನೆಗಳಿದ್ರೆ ಇವತ್ತು ಗುಡಿಸಿನ ಮನೆಗಳಲ್ಲಿ ವಾಸ ಮಾಡ್ತಿದ್ದಾರೆ ಇವತ್ತು ರಸ್ತೆ ಬದಿಗಳಲ್ಲಿ ಮಲ್ಕೊಂಡು ವ್ಯಾಸ ವಾಸ ಮಾಡ್ತಿದ್ದಾರೆ ಅಂತವ್ರಿಗೆ ಇವತ್ತು ಏನು ಜಾತ್ರಾ ವ್ಯಾಪಾರಿಗಳಿದ್ದಾರೆ ಅವ್ರಿಗೆ ಒಂದು ನಿವೇಶನವನ್ನು ಕಲ್ಪಿಸೋದಂತ ಕೆಲಸಗಳು ಆಗ್ಬೇಕು ಮುಂದಿನ ದಿನಗಳಲ್ಲಿ ಈ ವಿಚಾರವಾಗಿ ನಾವು ದಲಿತ ಸಂಘರ್ಷ ಸೇನೆ ಎಲ್ಲ ರಾಜ್ಯದ ಕರ್ನಾಟಕ ರಾಜ್ಯ ಜಾತ್ರಾ ವ್ಯಾಪಾರಿಗಳ ಒಕ್ಕೂಟ ದಲಿತ ಸಂಘರ್ಷ ಸೇನೆಯ ಎಲ್ಲಾ ಮುಖಂಡರು ಸೇರಿ ಒಂದು ಹೋರಾಟವನ್ನು ಕೂಡ ನಾವು ಹಮ್ಮಿಕೊಳ್ತೀವಿ ಅಂತ ಮಾಧ್ಯಮ ಮುಖಂಡ ತಿಳಿಸ್ತಾ ಇದ್ದೀನಿ ಒಂದು ಜಾತ್ರೆಗಳ ನಡಿಬೇಕಾದಾಗ ಆ ಜಾತ್ರೆಗಳಲ್ಲಿ ಅನೇಕ ವೃದ್ಧರು ಮಹಿಳೆಯರು ಯುವಕರು ಮತ್ತೆ ಮುಖಂಡರು ಬಡವರು ಇವತ್ತು ವ್ಯಾಪಾರ ಮಾಡ್ತಾರೆ ಅಲ್ಲಿ ಅವರಿಗೆ ಒಂದು ವ್ಯವಸ್ಥಿತವಾಗಿ ಮೂಲಭೂತ ಸೌಕರ್ಯ ಅಂತಂದ್ರೆ ಶೌಚಾಲಯ ವ್ಯವಸ್ಥೆ ಇರಲ್ಲ ಇದು ಈಗ ನಾವು ಒಂದು ಮಾಧ್ಯಮ ತಿಳಿಸೋದೇನಪ್ಪ ಅಂತಂದ್ರೆ ಯಾವುದೇ ಒಂದು ಮುಜ್ರಾ ಇಲಾಖೆಗೆ ಸಂಬಂಧಪಟ್ಟ ದೇವಸ್ಥಾನಗಳಾಗಿರ್ಬೋದು ಎಲ್ಲೇ ಒಂದು ಒಂದು ಜಾತ್ರೆ ನಡಿಬೇಕಾದಾಗ ಅಲ್ಲಿ ಅವರಿಗೆ ಹೆಣ್ಣು ಮಕ್ಕಳಿಗೆ ಮತ್ತೆ ಗಂಡು ಮಕ್ಕಳಿಗೆ ಸಪರೇಟ್ ಪ್ರತ್ಯೇಕವಾಗಿ ಏನು ಶೌಚಾಲಯ ವ್ಯವಸ್ಥೆ ಕೂಡ ಮಾಡ್ಕೊಡ್ಬೇಕು ಅದೇ ಕುಡಿಯೇ ಕುಡಿಯೋ ನೀರಿನ ವ್ಯವಸ್ಥೆ ಮಾಡ್ಕೊಡ್ಬೇಕು ಅವ್ರಿಗೆ ಮಲ್ಗೋದಕ್ಕೆ ಒಂದು ಗೋಡೆಗಳ ವ್ಯವಸ್ಥೆ ಕೂಡ ಮಾಡ್ಕೊಡ್ಬೇಕು ಅಂತೇಳಿ ಈ ಮಾಧ್ಯಮದ ಮುಖಾಂತರ ನಾನು ತಿಳಿಸ್ತಾ ಇದ್ದೇನೆ ಯಾಕಂತಂದ್ರೆ ಇವತ್ತು ಬಡವರು ಬಡವರಾಗೇನೆ ಇದ್ದಾರೆ ಅವರು ಇವತ್ತು ಪರಿಸ್ಥಿತಿ ಹೇಗಿದೆ ಅಂತಂದರೆ ಅವರ ಜೀವನ ಶೈಲಿ ಹೇಗಿದೆ ಅಂತಂದ್ರೆ ಅವರ ವ್ಯಾಪಾರ ಮಾಡಿದ್ರೆ ಅವರ ಕುಟುಂಬ ನಡೆಯೋದು ಅವರು ವ್ಯಾಪಾರ ಮಾಡಿಲ್ಲ ಅಂತಂದ್ರೆ ಅವ್ರ ಜೀವನ ಸಾಗಿಸಲ್ಲ ಇವತ್ತು ಅವ್ರು ವ್ಯಾಪಾರ ಮಾಡೋಂಥವ್ರಿಗೆ ಸ್ವಾವಲಂಬವಾಗಿ ಸ್ವಾಭಿಮಾನವಾಗಿ ಇವತ್ತು ಅವ್ರು ವ್ಯಾಪಾರ ಮಾಡ್ಕೊಡೋದಕ್ಕೆ ನಮ್ಮ ಸರ್ಕಾರಗಳಲ್ಲಿ ಒಂದು ಎಲ್ಲಾ ರೀತಿಯ ಸೌಲಭ್ಯಗಳು ಮಾಡ್ಕೊಡ್ಬೇಕಂತಿ ಮಾಧ್ಯಮ ಮುಖಂಡ ತಿಳಿಸ್ತಾ ಇದ್ದೀನಿ ಜೈ ಭೀಮ್ ನಂತರ ಮಾತನಾಡಿದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಲಿತ ಸಂಘಟನೆಗಳ ಒಕ್ಕೂಟದ ರಾಜ್ಯ ಕಾರ್ಯಾಧ್ಯಕ್ಷರಾದ ಎ ಗೋವಿಂದರಾಜು ರಸ್ತೆ ಬದಿಯಲ್ಲಿ ವ್ಯಾಪಾರ ಮಾಡುವವರಿಗೆ ತೊಂದರೆ ಕೊಡಬಾರದು ಹಾಗೆ ಸರ್ಕಾರದಿಂದ ಅವರಿಗೆ ಅನುದಾನವನ್ನ ಕೊಡಬೇಕು ಅಂತ ಹೇಳಿದ್ರು ಗೋವಿಂದರಾಜ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ದಲಿತ ಹೋರಾಟಗಾರರ ಒಂದು ರಾಜ್ಯ ಕಾರ್ಯಾಧ್ಯಕ್ಷ ಸೇನೆಯ ಚಳುವಳಿಯ ಸಂಯುಕ್ತಾಶ್ರಯದಲ್ಲಿ ಕರ್ನಾಟಕ ಜಾತ್ರಾ ವ್ಯಾಪಾರಿಗಳ ಒಕ್ಕೂಟ ಒಂದು ಉದ್ಘಾಟನಾ ಕಾರ್ಯಕ್ರಮ ಏನಿದೆ ಈ ಒಂದು ಕಾರ್ಯಕ್ರಮದಲ್ಲಿ ದಲ್ ಸಂಘರ್ಷ ಸೇನೆಯ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಎ ಗೋಪಾಲ್ ರವರು ಮತ್ತು ಚಳುವಳಿಯ ಪದಾಧಿಕಾರಿಗಳು ಮತ್ತು ಎಲ್ಲರೂ ಕೂಡ ಕಾರ್ಯಕರ್ತರು ಭಾಗವಹಿಸಿದರೆ ಈ ಸಂದರ್ಭದಲ್ಲಿ ನಾವು ಮಾತಾಡೋದು ಏನಂದ್ರೆ ಇವತ್ತು ಏನು ಇವತ್ತು ಜಾತ್ರೆಗಳಲ್ಲಿ ವ್ಯಾಪಾರ ಮಾಡ್ತಕ್ಕಂಥ ಬಡವರು ಮತ್ತು ಸಂತೆಗಳಲ್ಲಿ ವ್ಯಾಪಾರ ಮಾಡ್ತಕ್ಕಂಥವರು ಮತ್ತು ಬೀದಿ ವ್ಯಾಪಾರಗಳು ಮಾಡ್ತಕ್ಕಂಥವ್ರು ಇವತ್ತು ಆ ಕಾರ್ಮಿಕರಿಗೆ ಬಹಳಷ್ಟು ತೊಂದರೆಗಳಾಗ್ತಾ ಇದ್ದೇವೆ ಬಹಳಷ್ಟು ತೊಂದರೆಗಳನ್ನ ಕೊಡ್ತಾ ಇದ್ದಾರೆ ಅವರು ನೆಮ್ಮದಿಯಿಂದ ಬದುಕನ್ನ ಕಟ್ಕೊಳ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಇವತ್ತು ಸರ್ಕಾರ ಏನು ನಾನು ಮತವನ್ನ ಹಾಕ್ಸ್ಕೊಳ್ಳುವವರೆಗೂ ಅವರಿಗೆ ಎಲ್ಲ ಸೌಲಭ್ಯಗಳನ್ನ ಕೊಡ್ತೇವೆ ನಿಮಗೆ ಭದ್ರತೆಯನ್ನ ಕೊಡ್ತೇವೆ ನಿಮಗೆ ರಕ್ಷಣೆಯನ್ನ ಕೊಡ್ತೇವೆ ಅಂತ ಹೇಳಿ ಆ ಒಂದು ಚುನಾವಣೆಯನ್ನು ಮುಗಿದ ನಂತರ ಆ ಒಂದು ಏನು ಆ ಬಡವರು ಏನಿದ್ದಾರೆ ವ್ಯಾಪಾರ ಮಾಡತಕ್ಕಂಥ ವ್ಯಾಪಾರಸ್ಥರಿಗೆ ತೊಂದರೆಯನ್ನ ಕೊಡ್ತಾರೆ ವ್ಯಾಪಾರ ಮಾಡುವಂತ ಸ್ಥಳದಲ್ಲಿ ಮೂಲಭೂತವಾದಂತಹ ಸೌಕರ್ಯಗಳು ಇರೋದಿಲ್ಲ ಏನೋ ಅವರಿಗೆ ಇರ್ತಕ್ಕಂತ ಶೌಚಾಲಯ ಆಗಿರ್ಬೋದು ಕುಡಿಯ ನೀರು ಆಗಿರ್ಬೋದು ಯಾವುದೇ ರೀತಿಯಂತ ವ್ಯವಸ್ಥೆಯನ್ನ ಕಲ್ಪಿಸೋದಿಲ್ಲ ಅವರ ಬಳಿ ಸುಂಕವನ್ನ ವಸೂಲಿ ಮಾಡ್ಕೊಂತಾರೆ ಸುಂಕವನ್ನ ವಸೂಲಿ ಮಾಡ್ಕೊಂಡಂತ ಸ್ಥಳೀಯ ಆಡಳಿತ ಅವರಿಗೆ ಮೂಲಭೂತ ಸೌಲಭ್ಯವನ್ನ ಕೊಡೋದಿಲ್ಲ ಅಲ್ಲಿಯೇ ಬೇರೆ ಬೇರೆ ರೀತಿಯಾದಂತಹ ತೊಂದರೆಗಳನ್ನ ಅವರು ಅನುಭವಿಸ್ತಾ ಇರ್ತಾರೆ ಬೇರೆ ಬೇರೆ ಆಗಿರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನ ಅವರು ಅನುಭವಿಸ್ತಾ ಇರ್ತಾರೆ ಅದರ ಬಗ್ಗೆ ಯಾವುದೇ ರೀತಿಯಂತ ಸ್ಥಳೀಯ ಆಡಳಿತ ಇದನ್ನ ಮಾಡೋದಿಲ್ಲ ಇವತ್ತು ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳನ್ನ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳನ್ನ ಇವತ್ತು ನಾನು ಮನವಿ ಮಾಡ್ಕೊಳ್ಳೋದೇನಂತ ಹೇಳಿದ್ರೆ ಮನವಿ ಮಾಡಿಕೊಳ್ಳೋದೇನಂತ ಹೇಳಿದ್ರೆ ಇವತ್ತು ಬೀದಿ ಬೀದಿ ಪಕ್ಕದಲ್ಲಿ ವ್ಯಾಪಾರ ಮಾಡತಕ್ಕಂಥವ್ರಿಗೆ ಅವರನ್ನ ಖಾಲಿ ಮಾಡಿಸ್ಬಾರ್ದು ಮತ್ತು ಸಂತೆಗಳಲ್ಲಿ ವ್ಯಾಪಾರ ಮಾಡ್ತಕ್ಕಂಥವ್ರಿಗೆ ಖಾಲಿ ಮಾಡಿಸ್ಬಾರ್ದು ಅವ್ರಿಗೆ ಸರ್ಕಾರದಿಂದ ಭದ್ರತೆಯನ್ನ ಕೊಡಬೇಕು ಮತ್ತು ಸರ್ಕಾರದಿಂದ ಅವ್ರಿಗೆ ಅನುದಾನವನ್ನ ಕೊಡುವಂತ ಕೆಲಸವನ್ನ ಮಾಡಬೇಕು ಇವತ್ತು ಅವರು ಸಾಕಷ್ಟು ಕಷ್ಟಗಳಲ್ಲಿದ್ದಾರೆ ಸಾಕಷ್ಟು ನೋವಲ್ಲಿದ್ದಾರೆ ಇವರು ಇಡೀ ಕುಟುಂಬವನ್ನ ನಿಭಾಯಿಸಬೇಕಾದ ಅವ್ರಿಗೆ ವ್ಯಾಪಾರ ಮಾಡಿದ್ರೆ ಮಾತ್ರ ಕುಟುಂಬ ನಿಭಾಯಿಸ್ಲಿಕ್ಕೆ ಆಯ್ತಾ ಇಲ್ಲ ಅಂದ್ರೆ ನಿಭಾಯಿಸ್ಲಿಕ್ಕೆ ಆಗೋದಿಲ್ಲ ಇವತ್ತು ಬೆಲೆಗಳು ಗಗನಗೇರಿ ಇದ್ದಾವೆ ಈ ಗಗನಗೇರಿ ಗಗನಗೇರಿರ್ತಕ್ಕಂಥ ಸಂದರ್ಭದಲ್ಲಿ ಆ ಬಡವರು ವ್ಯಾಪಾರವನ್ನ ಮಾಡ್ಬೇಕಾದ್ರೆ ತುಂಬಾನೇ ಕಷ್ಟ ಇದೆ ಅವ್ರಿಗೆ ಸರ್ಕಾರ ನೆರವನ್ನ ನೆರವಾಗಬೇಕು ಮತ್ತು ಸರ್ಕಾರ ಅವರಿಗೆ ರಕ್ಷಣೆಯನ್ನ ಕೊಡ್ಬೇಕು ಇವತ್ತು ಪೊಲೀಸರು ಬೇರೆ ಬೇರೆ ರೀತಿಗಳಲ್ಲಿ ಅವರನ್ನ ಹಂದಿಗಳನ್ನ ಖಾಲಿ ಮಾಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಇವತ್ತು ಆ ಖಾಲಿ ಮಾಡಿಸೋದಕ್ಕೆ ಸೂಕ್ತವಾದಂತಹ ಕ್ರಮವನ್ನ ಈ ಕಾರ್ಯಕ್ರಮದಲ್ಲಿ ದಲಿತ ಸಂಘರ್ಷ ಸೇನೆಯ ರಾಜ್ಯ ಗೌರವಾಧ್ಯಕ್ಷರಾದ ಶ್ರೀನಿವಾಸ್ ರಾಜ್ಯ ಅಧ್ಯಕ್ಷರಾದ ಕುಮಾರ್ ಉಪಾಧ್ಯಕ್ಷರಾದ ಎಸ್ ನಾಥನ್ ಚಿಕ್ಕ ಈರಪ್ಪ ಪ್ರಧಾನ ಕಾರ್ಯದರ್ಶಿ ರಮೇಶ್ ಆರ್ ಕಾರ್ಯಾಧ್ಯಕ್ಷರಾದ ಜೀವಾ ಮುನಿರಾಜು ರಾಜ್ಯ ಖಜಾಂಜಿ ರಮೇಶ್ ಆರ್ ರಾಜ್ಯ ಕಾರ್ಯದರ್ಶಿ ಚಂದ್ರಶೇಖರ್ ಹಾಗೂ ಅಯ್ಯಪ್ಪ ರಾಜ್ಯ ಸಹಕಾರ್ಯದರ್ಶಿ ಮಂಜುನಾಥ್ ರಾಜ್ಯ ಸಂಘಟನಾ ಕಾರ್ಯದರ್ಶಿ ನವೀನ್ ದಲಿತ ಸಂಘರ್ಷ ಸೇನೆಯ ಆನೇಕಲ್ ತಾಲೂಕು ಕಾರ್ಯಾಧ್ಯಕ್ಷ ರಾಜಪ್ಪ ಆನೇಕಲ್ ತಾಲೂಕು ಗೌರವಾಧ್ಯಕ್ಷ ರಾಮಸ್ವಾಮಿ ಬೆಂಗಳೂರು ದಕ್ಷಿಣ ತಾಲೂಕು ಕಾರ್ಯಾಧ್ಯಕ್ಷ ಶಿವಕುಮಾರ್ ಮಹಿಳಾ ಕಾರ್ಯದರ್ಶಿ ಆಶಾ ಮತ್ತು ದಲಿತ ಸಂಘರ್ಷ ಸೇನೆಯ ಸಾಕಷ್ಟು ಪದಾಧಿಕಾರಿಗಳು ಉಪಸ್ಥಿತರಿದ್ದರು चंद्रोपल के